ಇದು ಬಿ ಜೆ ಪಿನವರಿಂದ ಇದನ್ನೇ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ, ಬೇರೇನೂ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಧರ್ಮದ ಮೇಲೆ, ಜಾತಿಯ ಮೇಲೆ ಅವರ ರಾಜಕಾರಣವನ್ನು ನಡೆಸ್ತಾ ಇದ್ದಾರೆ. ಅದರಿಂದ ಅವ್ರು ಮಾಡ್ತಾ ಇರೋದ್ರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ. ಆದರೆ ಸರ್ಕಾರ ಪಾರದರ್ಶಕವಾದಂಥ ತನಿಖೆಗೆ ಬದ್ಧವಾಗಿದೆ. ದೂರದಾರರು ಒನ್ ಸಿಕ್ಸ್ಟಿ ಫೋರ್ನಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದ ನಂತರ ಎಸ್ ಐ ಟಿಯನ್ನು ಸ್ಥಾಪಿಸಿ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಎಲ್ಲ ಕಡೆಯಿಂದ ಕೂಡ ಅವರು ಅದನ್ನು ಹತ್ತಿರದಿಂದ ತನಿಖೆ ಮಾಡ್ತಾ ಇದ್ದಾರೆ. ಅದು ದೂರುದಾರರ ವಿಚಾರ ಇರ್ಬೋದು, ಮತ್ತು ಅವ್ರು ಮಾಡಿರುವಂಥ ಆರೋಪದ ವಿಚಾರ ಇರ್ಬೋದು, ಇದೆಲ್ಲವನ್ನು ಕೂಡ. ಮತ್ತು ಧರ್ಮಸ್ಥಳ ಒಂದು ಪುಣ್ಯಕ್ಷೇತ್ರ, ಅದರ ಪಾ ಪಾವಿತ್ರ್ಯತೆಯನ್ನು ಕಾಪಾಡಿಕೊಂಡು ಈ ಕೆಲಸವನ್ನು ಮಾಡಬೇಕು ಅಂತ ಕೂಡ ಎಸ್ ಐ ಟಿನವರು ಕೆಲಸ ಮಾಡ್ತಾಯಿದ್ದಾರೆ. ಅದರಿಂದ ಪಾರದರ್ಶಕವಾದಂಥ ತನಿಖೆಗೆ ಯಾರು ಕೂಡ ಅಡ್ಡ ಬರಬಾರ್ದು. ಈ ಕಾನೂನಿನ ಪ್ರಕ್ರಿಯೆಯನ್ನು ರಾಜಕಾರಣಕ್ಕೋಸ್ಕರ ಬಳಸುವಂಥದ್ದು ಅದು ಕೂಡ ನಿಲ್ಲಬೇಕು. ಇದು ಪದೇ ಪದೇ ಇವ್ರು ಮಾಡ್ಕೊಂಡ್ಬಂದಿದ್ದಾರೆ. ಎಲ್ಲ ಸಂದರ್ಭದಲ್ಲೂ ಈ ಥರ ಮಾಡಿದ್ದಾರೆ, ಎಲ್ಲದರಲ್ಲೂ ಸೋಲನ್ನು ಅನುಭವಿಸಿದ್ದಾರೆ, ಅಂದರೂ ಪಾಠ ಕಲಿತಾ ಇಲ್ಲ. ಮತ್ತು ಇದನ್ನು ಮಾಡೋದಕ್ಕೆ ಇಲ್ಲಿಂದ ಧರ್ಮಸ್ಥಳಕ್ಕೆ ಹೋಗಿದ್ದಾರೆ. ಯಾಕೋ ಇವರ ನಡೆ ನೋಡಿದ್ರೆ ಇದೆಲ್ಲ ಹಿಂದೆ ಇವ್ರದೇ ಷಡ್ಯಂತ್ರ ಇದೆ ಅಂತ ಕೂಡ ಅನಿಸುತ್ತೆ. ಅದರಿಂದ ಈ ಭಾರತೀಯ ಜನತಾ ಪಕ್ಷದವ್ರಿಗೆ ಯಾವತ್ತೂ ಅಭಿವೃದ್ಧಿಯಲ್ಲಿ ಆಗಲಿ, ಒಂದು ಆಡಳಿತವನ್ನು ಅಭಿವೃದ್ಧಿ ಆಧಾರದ ಮೇಲೆ ಪ್ರಶ್ನೆ ಮಾಡೋದಂತಾಗಲಿ, ಇಂಥ ರಾಜಕಾರಣ ಅವ್ರು ಯಾವತ್ತೂ ಮಾಡೇ ಇಲ್ಲ, ಅವ್ರಿಗೆ ಗೊತ್ತೇ ಇಲ್ಲ. ಇನ್ನು ಯಾವ ಧರ್ಮದ ಮೇಲೆ ಮಾಡ್ತಾರೆ, ಮತ್ತು ಎಲ್ಲರೂ ಒಂದು ಸಾವಾದರೆ ಅಲ್ಲಿಗೆ ಹೋಗ್ತಾರೆ ರಣಹದ್ದುಗಳ ಮಾದರಿ. ಈ ರೀತಿಯಾದಂಥ ಭಾಳ ಕೀಳುಮಟ್ಟದ ರಾಜಕಾರಣವನ್ನು ಪದೇ ಪದೇ ಮಾಡಿ ಜನ ತಿರಸ್ಕರಿಸಿದ್ರು ಕೂಡ ಇನ್ನೂ ಪಾಠ ಕಲಿತಾ ಇಲ್ಲ. ಈಗಾದ್ರು ಕಲ್ತ್ಕೊಳ್ಳಿ ಅಂತ ಹೇಳ್ತೀನಿ.
ಸರ್ಕಾರದ ಉತ್ತರದ ಮೇಲೆ ಬಹಳ ನಿರೀಕ್ಷೆ ಇಟ್ಕೊಂಡಿದ್ದಾರೆ ಸರ್.
ಅಲ್ಲ, ಈಗ
ಈಗ ಉತ್ಖನನ ಇದನ್ನು ನೀವು ಎಷ್ಟು ಮಾಡ್ತೀರಾ? ಯಾಕಂದ್ರೆ ರತ್ನಗಿರಿ ಬೆಟ್ಟ ತನಕನೂ ಬಂದಿದ್ದಾರೆ, ನಾಳೆ ದೇವಸ್ಥಾನ ಪಕ್ಕದಲ್ಲೂ ಉಳಿರ್ತಾನೆ ಅಂತ ಅಲ್ಲೂ ಅಗೀತೀರಾ ಅನ್ನೋ ಪ್ರಶ್ನೆಗಳು ಎದ್ದಿದ್ದಾವೆ ಈಗ.
ಮಾನ್ಯ ಗೃಹ ಅಲ್ಲ ಅದೆಲ್ಲ ಪ್ರಶ್ನೆಗಳಿಗೆ ಮಾನ್ಯ ಗೃಹ ಸಚಿವರು ಇವತ್ತು ಉತ್ತರವನ್ನು ಕೊಡ್ತಾರೆ. ಮೊನ್ನೆ ಕೂಡ ಹೇಳಿದ್ದಾರೆ ಅವರು ಯಾವ ಥರ ಅವರು ತನಿಖೆಯನ್ನು ನಡೆಸ್ತಾ ಇದ್ದಾರೆ ಅಂತ. ಇದರಲ್ಲಿ ಅವ್ರು ಯಾರು ದೂರುದಾರರಿದ್ದಾರೆ ಅವರೊಬ್ಬನ ಕೂಡ ಬಿಟ್ಟಿಲ್ಲ, ಅವ್ರ ಬಗ್ಗೆ ಕೂಡ ತನಿಖೆಯನ್ನು ಮಾಡ್ತಾರೆ. ಯಾವ ರೀತಿಯಿಂದ ಬಂದಿದೆ, ಇದರ ಹಿಂದೆ ಯಾರಿದ್ದಾರೆ, ಎಲ್ಲ ಕೂಡ ಸತ್ಯ ಹೊರಬರಲಿದೆ. ಸ್ವಲ್ಪ ನಾವು ತಾಳ್ಮೆಯಿಂದ ಕಾದು.